ಜನಗಣತಿ ಅಧಿಕೃತವಾಗಿ ಪ್ರಾರಂಭ ಆಗ್ತದೆ. ಸುಮಾರು 2 ಕೋಟಿ ಏನು ಮನೆಗಳ ಸಂಖ್ಯೆ 2 ಕೋಟಿ ಇದೆ. 2 ಕೋಟಿ ಮನೆಗಳ ಈ ಸಂಖ್ಯೆ ಜಾತಿವಾರು ಸಮೀಕ್ಷೆ ಅಂದರೆ ಇದು ವಿಶೇಷವಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾದಂಥ ಒಂದು ವಿಶ್ಲೇಷಣೆ ಮಾಡಿ ಜಾತಿ ಗಣತಿಯನ್ನು ಸರ್ಕಾರಕ್ಕೆ ವರದಿ ಕೊಡುವಂಥ ಒಂದು ವಿಶೇಷವಾದ ಸನ್ನಿವೇಶ ಈ ರಾಜ್ಯದಲ್ಲಿದೆ. ಇದರ ಪೂರ್ತಿ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಬಹುಶಃ ಇದರ ಒಂದು ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ, ಅಂತಿಮವಾದ ರೆಫರೆನ್ಸ್ ಏನಿದೆ ಅಂದರೆ, ಈ ದತ್ತಾಂಶ ಏನು ಬರ್ತದೆ, ಫಲಿತಾಂಶ, ಈ ಫಲಿತಾಂಶದ ಹಿನ್ನೆಲೆ ವಿಶೇಷತೆ ಏನು ಅಂತ ಹೇಳಿದ್ರೆ, ಸವಲತ್ತುಗಳು ಸಹ ರೆಕಮೆಂಡ್ ಮಾಡಬೇಕು ಅಂತ ಟರ್ಮ್ಸ್ ಆಫ್ ರೆಫರೆನ್ಸ್ ಇದೆ ಆಯೋಗಕ್ಕೆ. ಆದ್ದರಿಂದ ಇದು ಬರೀ ಇಂಡಿಯಾ ದೇಶದಲ್ಲಿ ವಿಶೇಷತೆ ಅಂತ ನಾವು ಅನ್ಕೊಬೋದು. ಯಾಕಂತ ಹೇಳಿದ್ರೆ, ಹಿಂದೆ ಏನು ಗಣತಿಗಳಾಗಿತ್ತು, ದತ್ತಾಂಶದ ಆಧಾರದ ಮೇಲೆ ಸವಲತ್ತುಗಳನ್ನು ರೆಕಮೆಂಡ್ ಮಾಡುವಂಥ ಸನ್ನಿವೇಶ ಇರಲಿಲ್ಲ, ಆದರೆ ಇದರಲ್ಲಿದೆ. ಆ ದೃಷ್ಟಿಯಲ್ಲಿ ಇದು ವಿಶೇಷವಾದಂಥ ಒಂದು ಸಮೀಕ್ಷೆ ಅಂತ ನಾವೆಲ್ಲ ಬಹಳ ಮುತುವರ್ಜಿ ವಹಿಸಿ ಜಾಗರೂಕತೆಯಿಂದ ಈ ಒಂದು ರಾಜ್ಯದಲ್ಲಿ, ವಿಶೇಷವಾಗಿ ರಾಜ್ಯದಲ್ಲಿ, ಹಾಗೇನೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಜನಾಂಗದವ್ರಿಗೂ ಸಹ ಮನವಿ ಮಾಡ್ತೀವಿ. ಇದರಲ್ಲಿ 60 ಅಂಶಗಳನ್ನು ಸರ್ಕಾರ ಈಗಾಗಲೇ ಪ್ರಕಟ ಮಾಡಿದೆ. 60 ಅಂಶಗಳು ಮಾಡುವಾಗ ಅವರವರ ಜಾತಿ ಏನಿದೆ ಆ ಜಾತಿಯನ್ನು ಮುಖ್ಯವಾಗಿ ಅವರು ನಮೂದನೆ ಮಾಡಬೇಕು. ಆಮೇಲೆ ಮತ್ತು ಧರ್ಮ, ಧರ್ಮವನ್ನು ನಮೂದನೆ ಮಾಡಬೇಕು. ಬಟ್ ವಿಶೇಷವಾಗಿ ಎಲ್ಲ ಹಿಂದೂಗಳು ಸಹ ಹಿಂದೂ ಅಂತ ನಮೂದನೆ ಮಾಡುವಂಥ ಒಂದು ವಾತಾವರಣ ಇವತ್ತು ಇಲ್ಲಿ ನಾವು ಕಾಣಬೇಕು. ಯಾಕಂತೇಳಿದ್ರೆ ಈ ಜನಸಂಖ್ಯೆಯನ್ನೇ ಮುಂದೆ ಜನಾಂಗದ ಭವಿಷ್ಯವನ್ನು ತೀರ್ಮಾನ ಮಾಡ್ತದೆ. ಇಲ್ಲಿ ವಿಶೇಷವಾಗಿ ನಾವು ಈ ಜಿಲ್ಲೆಯಲ್ಲಿ ಎಲ್ಲ ಜನಾಂಗದವರನ್ನ ಪ್ರಾರ್ಥನೆ ಮಾಡುವ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಬಲಿಜ ಜನಾಂಗದವರನ್ನ ಇವತ್ತು ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ನಿಮ್ಮ ಮುಖಾಂತರ ಪ್ರಾರ್ಥನೆ ಮಾಡುವುದೇನೆಂದ್ರೆ, ಎಲ್ಲರೂ ಸಹ ಬಲಜಿಗ ಅಂತೇಳಿ ನಮೂದನೆ ಮಾಡಬೇಕು.
ಮಂಚ
ಮತ್ತೆ ಉಪಜಾತಿಗಳಲ್ಲಿ ಅವ್ರದ್ದು ಏನೇನು ಉಪಜಾತಿ ಇದೆ ಅದು ಮಾಡ್ಕೊಬೋದು, ಅದಕ್ಕೆ ಏನೂ ಅಭ್ಯಂತರ ಇಲ್ಲ. ಆದರೆ ಧರ್ಮದಲ್ಲಿ ಹಿಂದೂ ಅಂತ, ಜನಾಂಗದಲ್ಲಿ
120 120 Shriram Balija.
Balija ಅಂತೇಳಿ ನಮೂದನೆ ಮಾಡಬೇಕು ಅಂತ ತಮ್ಮ ಮುಖಾಂತರ ಎಲ್ಲ ಬಲಿಜ ಜನಾಂಗದವರನ್ನ ನಾವು ಪ್ರಾರ್ಥನೆ ಮಾಡ್ತೇವೆ ಜಿಲ್ಲೆಯಲ್ಲಿ.